Kaatera trailer ನೋಡಿದ್ರಿ ನೀವು, ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾನು. kaatera trailer ಒಂದಂತೂ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೋತೀನಿ, ಒಂದು ಕನ್ನಡ ನಾಡಿನ ನಮ್ಮ ಸೊಗಡಿನ ಒಂದು ಚಿತ್ರ ಆಗುತ್ತೆ ಇದು. ಹಲವಾರು ನೈಜ ಘಟನೆಗಳನ್ನ ಆಧರಿಸಿ ಮಾಡಿರುವಂತ ಒಂದು ಸಿನಿಮಾ ಇದು. ಬಹುಶಃ ಅದ್ರಲ್ಲಿ ಒಂದು ಘಟನೆ ಒಂದು ಕರ್ನಾಟಕದ ಮೂರು ಪ್ರಾಂತ್ಯಕ್ಕೆ ತುಂಬಾ ಹತ್ತಿರವಾಗುತ್ತೆ. ಅದು ಉತ್ತರ ಕರ್ನಾಟಕ ಆಗಿರ್ಬೋದು, ಮಲೆನಾಡು ಪ್ರಾಂತ್ಯ ಆಗಿರ್ಬೋದು, ಅಥವಾ ಮೈಸೂರು. ಈ ಸಿನಿಮಾ ಇವತ್ತಿಗೆ ಆಗಕ್ಕೆ ನೀವು ಟ್ರೈಲರ್ ನೋಡಿದಾಗ ನಾನು ಹೇಳಿದ್ದೆ ಒಂದು ಸರ್ಪ್ರೈಸ್ ಇರುತ್ತೆ ಅಂತ ಅಂದ್ಬಿಟ್ಟು ಅಂತ. ನೀವು ಅದು ಲಾಸ್ಟ್ ಶಾಟ್ ನೋಡಿದ್ರಿ ಸಿನಿಮಾದಲ್ಲಿ ದರ್ಶನ್ ಸರ್ದು. ಇಡೀ ಸಿನಿಮಾದಲ್ಲಿ ನಿಮಗೆ ಈ ತರ ಹಲವಾರು ಸರ್ಪ್ರೈಸ್ಗಳಿದೆ. ಅಂಡ್ ಒಂದಂತೂ ಹೇಳ್ತೀನಿ, ನಾನು ಹಿಂದೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ದರ್ಶನ್ ಸರ್ ತುಂಬಾ ಅವ್ರ ಫೈಟ್ಸ್ ಆಗಿರ್ಬೋದು, ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅಥವಾ ಅವ್ರ ಮ್ಯಾನರಿಸಮ್ ಆಗಿರ್ಬೋದು, ಎಲ್ಲಾನು ಇಷ್ಟಪಡುವಂತ ನಾನು. ಯಾಕಂದ್ರೆ ಅವ್ರ ಫಸ್ಟ್ ಫಿಲಮ್ ಕೆರಿಯರ್ ಇಂದ ನಾನು ಜೊತೆಗೆ ನೋಡ್ಕೊಂಡ್ ಬಂದಂತವನು, ನಾನು ಒಂದು ಫ್ಯಾನ್ ಆಗಿ ಈ ಕಡೆ ಪರದೆ ಹಿಂದೆ ಹಿಂಗ್ ನಿಂತ್ಕೊಂಡು ಅವ್ರನ್ನ ನೋಡಿ ಎಂಜಾಯ್ ಮಾಡಿದಂತವನು. ಅವ್ರಿಗೆ ಬರಿಬೇಕಾದ್ರೆ ನನಗೆ ಗೊತ್ತಿದ್ದು ಒಂದು ತುಂಬಾ ಅದ್ಭುತವಾಗಿ ಅವ್ರಲ್ಲಿ ಇರೋದೇನು ಅಂತಂದ್ರೆ ಎಮೋಷನ್ಸ್. ಅವ್ರ ಅದ್ಭುತವಾದ ಎಮೋಷನ್.